Hi friends, welcome to my channel. Friends, ನಾನು ಇವತ್ತಿನ ವಿಡಿಯೋದಲ್ಲಿ ನಮ್ಮ ಮನೆಯ ಮುಂದುಗಡೆ ಇರುವಂಥ ತುಳಸಿ ಗಿಡವನ್ನು ತೋರಿಸ್ತಾ ಇದ್ದೇನೆ. ನೋಡಿ, ಎಷ್ಟೊಂದು ಚೆನ್ನಾಗಿ ತುಳಸಿ ಗಿಡ ಬೆಳೆದಿದೆ ಅಂತೇಳಿ. ಇದನ್ನೇ ನಾವು ನೆಟ್ಟದಲ್ಲ, ಇದು ತನ್ನಷ್ಟಕ್ಕೆ ತಾನೇ ಹುಟ್ಟಿಕೊಂಡಿರುವಂಥ ತುಳಸಿ ಗಿಡ. ಮನೆಗೊಂದು ಎಷ್ಟೊಂದು ಲಕ್ಷಣ ಕಾಣ್ತದೆ ಅಂದರೆ, ಈ ತುಳಸಿ ಗಿಡವನ್ನು ನೋಡಿದ್ರೇ ಸಾಕು, ಅಷ್ಟೊಂದು ಮನಸ್ಸಿಗೆ ಖುಷಿಯನ್ನು ತರ್ತದೆ. ಹಿಂದೂ ಸಂಸ್ಕೃತಿಯಲ್ಲಿ ಎಲ್ಲ ಶುಭ ಕಾರ್ಯಗಳಲ್ಲಿ ಈ ತುಳಸಿ ಗಿಡ ಬಳಕೆ ಆಗ್ತದೆ. ಇದರ ಪ್ರಯೋಜನಗಳು ಕೂಡ ತುಂಬಾ ಇದೆ. ಹಾಗೆ ಇದು ಒಂದು ಔಷಧೀಯ ಪ್ರಭಾವವನ್ನು ಒಳಗೊಂಡಿದೆ. ಹಾಗಾದರೆ ಇದರ ಪ್ರಯೋಜನವೇನು ಅಂತ ಹೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೇನೆ. ಹಳ್ಳಿ ಕಡೆ ಈಗಲೂ ಕೂಡ ಹಿರಿಯರು ಬೆಳಗ್ಗೆನೆ ಬೇಗನೆ ಎದ್ದು ತಮ್ಮೆಲ್ಲ ನಿತ್ಯ ಕರ್ಮಗಳನ್ನೆಲ್ಲ ಮುಗಿಸಿ ಮನೆಯ ಅಂಗಳದಲ್ಲಿರುವ ತುಳಸಿ ಕಟ್ಟೆಗೆ ನೀರನ್ನು ಹಾಕ್ತಾರೆ. ಹಾಕಿದ ಮೇಲೆ ಅದಕ್ಕೆ ಸುತ್ತು ಬರ್ತಾರೆ. ಸುತ್ತು ಬಂದ ನಂತರ ಅದಕ್ಕೆ ಒಂದು ರೀತಿ ಪೂಜೆಯನ್ನು ಮಾಡ್ತಾರೆ. ಹಾಗೆ ತುಳಸಿ ಗಿಡವನ್ನು ಒಂದು ಪೂಜನೀಯ ಸ್ಥಾನದಲ್ಲಿ ನೋಡ್ತಾರೆ. ಹಾಗೆ ತುಳಸಿ ಗಿಡವನ್ನೊಂದು ಮಹಾಲಕ್ಷ್ಮಿಯ ಸ್ವರೂಪ ಅಂತ ಭಾವಿಸ್ತಾರೆ. ಹಾಗೆ ಇದರಲ್ಲಿ ಸಖತ್ತಾದಂತಹ ಆರೋಗ್ಯ ಪ್ರಯೋಜನಗಳು ಕೂಡ ಇವೆ. ತುಳಸಿ ಗಿಡದಲ್ಲಿ ಆ್ಯಂಟಿ ವೈರಲ್, ಆ್ಯಂಟಿ ಇನ್ಫ್ಲಾಮೇಟರಿ, ಆ್ಯಂಟಿ ಫಂಗಲ್ ಇತ್ಯಾದಿ ಲಕ್ಷಣಗಳು ಸಿಗುತ್ತವೆ. ಹಾಗಾಗಿ ತುಳಸಿ ಎಲೆಗಳನ್ನು ಚಹಾ ಮಾಡುವಾಗ ಅಥವಾ ಖಾಲಿ ಹೊಟ್ಟೆಗೆ ಒಂದೆರಡು ಎಲೆಗಳನ್ನು ಚೆನ್ನಾಗಿ ಜಗಿದು ತಿಂದರೂ ಸಾಕು, ದೇಹದಲ್ಲಿ ಏನೇ ಎಂಥದೇ ಗಾಯಗಳಿರಲಿ ಅದು ಬೇಗನೆ ಪರಿಹಾರ ಆಗ್ತದೆ. ಆಯುರ್ವೇದ ಕಾಲದಿಂದಲೂ ಅಷ್ಟೇ ತುಳಸಿ ಎಲೆಗಳನ್ನು ಬಳಸಿ ನಮ್ಮ ತ್ವಚೆಯ ಸೌಂದರ್ಯವನ್ನು ಹೆಚ್ಚಿಸ್ತಾ ಇದ್ದರು. ಮೊಡವೆಗೂ ಕೂಡ ಈ ತುಳಸಿ ಎಲೆಗಳ ರಸವನ್ನು ಜಜ್ಜಿ ಹಾಕಿದರೆ ಆ ಮೊಡವೆಗಳು ಕಂಪ್ಲೀಟಾಗಿ ನಿವಾರಣೆ ಆಗುತ್ತೆ. ಯಾವ ಮನೆಯಲ್ಲಿ ನೋಡಿ ತುಳಸಿ ಗಿಡ ಚೆನ್ನಾಗಿ ಸಮೃದ್ಧವಾಗಿ ಬೆಳೆದಿರುತ್ತದೆ ನೋಡಿ, ಆ ಮನೆಯಲ್ಲಿ ಸುಖ ಶಾಂತಿ ಸಮೃದ್ಧಿಗಳು ಅಧಿಕವಾಗಿ ಇರ್ತದೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ತುಳಸಿ ಗಿಡ ಸಾಯಬಾರ್ದು. ತುಳಸಿ ಗಿಡ ಸತ್ತ ನಂತರ ಆ ಜಾಗದಲ್ಲಿ ಮತ್ತೊಂದು ತುಳಸಿ ಗಿಡವನ್ನು ನೆಡಬೇಕು ಅನ್ನೋ ಒಂದು ಕ್ರಮ ಕೂಡ ಇದೆ. ಹಿಂದೂ ಧರ್ಮದ ಪ್ರಕಾರ ಪೂಜೆ ಪುನಸ್ಕಾರಗಳಲ್ಲಿ ತುಳಸಿ ದಳಗಳನ್ನು ಬಳಸಲಾಗುತ್ತದೆ. ಅದರಲ್ಲೂ ವಿಷ್ಣುವಿನ ಪೂಜೆಯಲ್ಲಿ ತುಳಸಿ ಇಲ್ಲದ ಪೂಜೆಯು ಅಪೂರ್ಣ ಎಂದು ಹೇಳಲಾಗುತ್ತದೆ. ಹೆಚ್ಚಾಗಿ ನಾವು ರಾಮ ಮತ್ತು ಶ್ಯಾಮ ತುಳಸಿಯನ್ನು, ಎರಡು ವಿಧ ತುಳಸಿಯನ್ನು ನೋಡಿರ್ತೇವೆ. ಆದರೆ ತುಳಸಿಯಲ್ಲಿ ಅನೇಕ ವಿಧಗಳಿವೆ. ಅದರಲ್ಲಿ ಇನ್ನೊಂದು ಕೃಷ್ಣ ತುಳಸಿ ಅಂತ ಬರ್ತದೆ. ಇದು ರಾಮ ತುಳಸಿ, ವೈಟ್ ಕಲರಲ್ಲಿರುವಂಥದ್ದು ರಾಮ ತುಳಸಿ. ಅದೇ ರೀತಿ ಬ್ಲ್ಯಾಕ್ ಕಲರಲ್ಲಿ ಸ್ವಲ್ಪ ಸಿಗ್ತದೆ, ಅದನ್ನು ಕೃಷ್ಣ ತುಳಸಿ ಎಂದು ಕರೆಯುತ್ತಾರೆ. ಹಾಗೆ ತುಳಸಿಯಲ್ಲಿ ಮತ್ತೊಂದು ಕೆಲವೊಂದು ವಿಧಗಳಿವೆ. ಒಟ್ಟು 5 ವಿಧಗಳಿವೆ. ಶ್ಯಾಮ ತುಳಸಿ, ರಾಮ ತುಳಸಿ, ಶ್ವೇತ ತುಳಸಿ, ವನ ತುಳಸಿ, ನಿಂಬೆ ತುಳಸಿ.
ಇಲ್ಲಿ ನೀವು ನೋಡ್ತಾ ಇರೋದು ರಾಮ ತುಳಸಿ. ಇದರ ಎಲೆಗಳು ಹಸಿರು ಬಣ್ಣದಲ್ಲಿರ್ತದೆ. ಈ ತುಳಸಿಯ ಎಲೆಗಳು ಸಿಹಿಯಾದ ಅನುಭವವನ್ನು ನೀಡುತ್ತದೆ. ಈ ತುಳಸಿಯನ್ನು ಮನೆಯಲ್ಲಿ ನೆಡುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇದನ್ನು ಮನೆಯಲ್ಲಿ ನೆಡುವುದರಿಂದ ಆ ಮನೆಯಲ್ಲಿ ಪ್ರಗತಿಯಾಗುತ್ತದೆ ಎನ್ನುವ ನಂಬಿಕೆ ಇದೆ. ತುಳಸಿ ಎಲೆಗಳನ್ನು ಮಕ್ಕಳಿಗೆ ವಾರದಲ್ಲಿ ಒಂದು ಬಾರಿಯಾದರೂ ಸೇವನೆ ಮಾಡ್ತಾ ಬಂದರೆ ಮಕ್ಕಳಿಗೆ ಬರುವಂತಹ ಜ್ವರ, ಶೀತ, ನೆಗಡಿ ಇಂಥ ಸಮಸ್ಯೆಗಳು ದೂರ ಆಗುತ್ತದೆ. ಅಷ್ಟೇ ಅಲ್ಲದೆ ತುಳಸಿ ಎಲೆಯ ರಸಕ್ಕೆ ನಾವು ಜೇನುತುಪ್ಪ ಹಾಕಿ ಸೇವನೆಯನ್ನು ಮಾಡಬೇಕು. ಅದೇ ರೀತಿಯಾಗಿ ನಾವು ಕೂಡ ನಮ್ಮ ಮನೆಯಲ್ಲಿ ಬಿಸಿ ನೀರು ಕಾಯಿಸುವಾಗ, ಕುಡಿಲಿಕ್ಕೆ ಬಿಸಿ ನೀರನ್ನು ಕಾಯಿಸುವಾಗ ಅದಕ್ಕೆ ಒಂದೆರಡು ದಳದ ತುಳಸಿ ಕುಡಿಗಳನ್ನು ಹಾಕಿ ನಾವು ಕುದಿಸ್ತೇವೆ. ಹಾಗಾಗಿ ನಮಗೆ ಉಂಟಲ್ಲ ಜ್ವರ, ಶೀತ ಯಾವ ಥರ ಸಮಸ್ಯೆಗಳು ಬರೋದು ತೀರಾ ಕಡಿಮೆ ಅಂತಲೇ ಹೇಳ್ಬೋದು. ಇವಾಗ ನೋಡಿ ಅದನ್ನು ಯಾವ ರೀತಿ ನಾನು ಮಾಡ್ತೇನಂತ ಹೇಳಿ ನೋಡಿ. ನಾನು ತಣ್ಣೀರನ್ನು ತೆಗೆದುಕೊಂಡಿದ್ದೇನೆ. ಇದಕ್ಕೆ ಎರಡು ದಳ ತುಳಸಿ ದಳವನ್ನು ಹಾಕಿದ್ದೇನೆ. ಇದನ್ನು ನಾವು ಬಿಸಿ ಮಾಡುವಾಗ ಚೆನ್ನಾಗಿ ಕುದಿಸಿಕೊಳ್ಬೇಕು. ಇದನ್ನು ನಾವು ಬಿಸಿ ನೀರನ್ನು ಸರಿಯಾಗಿ ಕುದಿಸಿಕೊಂಡು ಈ ನೀರನ್ನು ಮಕ್ಕಳಿಗೆ, ದೊಡ್ಡವರಿಗೆ ಎಲ್ಲರಿಗೂ ಕುಡಿಬೋದು. ಇದರಿಂದ ತುಂಬಾ ನೀವು ಹೆಲ್ತಿ ಬೆನಿಫಿಟನ್ನು ಪಡಿಬೋದು. ಒಮ್ಮೆ ಈ ಥರನೂ ಕೂಡ ನೀವು ನೀರು ಕುದಿಸುವಾಗ ತುಳಸಿ ದಳಗಳನ್ನು ಹಾಕಿ ಕುದಿಸಿ ನೋಡಿ. ಗಿಡ ಚಿಕ್ಕದಾದರೂ ಇದರ ಅದ್ಭುತವಾದ ಪ್ರಯೋಜನಗಳು ತುಂಬಾ ಇದೆ. ತುಳಸಿ ಗಿಡ ನೋಡಲು ಚಿಕ್ಕದಾದರೂ ಇದರ ಉಪಯೋಗಗಳು ಹಲವಾರು ಇದೆ. ಎಲ್ಲರೂ ಇದರ ಪ್ರಯೋಜನವನ್ನು ಪಡೆದುಕೊಳ್ಬೇಕು. ಅಷ್ಟೊಂದು ಮಹತ್ವವಾಗಿ, ಅಷ್ಟೊಂದು ಒಂದು ರೋಗ ನಿರೋಧಕ ಶಕ್ತಿಯಾಗಿ ತುಳಸಿ ಗಿಡ ಕೆಲಸವನ್ನು ಮಾಡ್ತದೆ. ಒಮ್ಮೆ ನೀವು ಕೂಡ ಈ ತುಳಸಿ ಗಿಡದ ಪ್ರಯೋಜನವನ್ನು ಪಡೆದುಕೊಳ್ಳಿ. ನನಗೆ ಗೊತ್ತಿರುವಂಥ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೇನೆ. ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಯಾರೂ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚು ಜನರಿಗೆ ಈ ಮಾಹಿತಿಯನ್ನು ಶೇರ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.